ಒಂದು ಹಾಲು ಮಾರ್ತಿದ್ದಂಥ ಮಹಿಳೆ ಹಾಲನ್ನು ಎಲ್ಲರಿಗೂ ಅಳೆದು ಅಳೆದು ಮಾರ್ತಿದ್ಲು. ಆಗ ಒಬ್ಬ ಯುವಕ ಹಾಲು ತಗೊಳಕ್ ಬರ್ತಾನೆ. ಆತನಿಗಾಕೆ ಅಳತೆ ಮಾಡದೆ ಆತನ ಪಾತ್ರೆನ ಹಾಲಿನಿಂದ ತುಂಬಿಬಿಡ್ತಾಳೆ. ಆಗ ಅಲ್ಲೇ ದೂರದಲ್ಲೊಬ್ರು ಸಾಧು ಕೈಯಲ್ಲಿ ಜಪಮಣಿ ಹಿಡ್ಕೊಂಡು ಲೆಕ್ಕ ಮಾಡ್ತಾ ಜಪ ಮಾಡ್ತಿದ್ದವರ ದೃಷ್ಟಿ ಈ ಹಾಲು ಮಾರ್ತಿದ್ದ ಮಹಿಳೆ ಮೇಲೆ ಬಿತ್ತು. ಅದನ್ನೆಲ್ಲ ನೋಡಿದ ಸಾಧು ಅಲ್ಲೇ ಕೂತಿದ್ದ ಇನ್ನೊಬ್ಬ ವ್ಯಕ್ತಿನ ಕೇಳ್ತಾರೆ, ಯಾಕೆ ಆಕೆ ಎಲ್ಲರಿಗೂ ಅಳತೆ ಮಾಡಿ ಮಾಡಿ ಕೊಡ್ತಿದ್ದವಳು ಈ ಯುವಕನಿಗೆ ಅಳತೆ ಮಾಡದೆ ಪಾತ್ರೆನ ಹಾಲಿನಿಂದ ತುಂಬಿಸಿ ಬಿಟ್ಲಲ್ಲ ಅಂತ. ಆಗ ಆ ವ್ಯಕ್ತಿ ಹೇಳ್ತಾರೆ, ಯಾವ ಯುವಕನಿಗೆ ಅಳತೆ ಮಾಡದೆ ಹಾಲು ಸುರಿದಳೋ ಆ ಯುವಕನನ್ನ ಆಕೆ ಪ್ರೀತಿ ಮಾಡ್ತಾಳೆ, ಅದಕ್ಕೆ ಅಳತೆ ಮಾಡದೆ ಹಾಲು ಕೊಟ್ಟಿದ್ದಾಳೆ ಅಂತಾರೆ. ಈ ಮಾತು ಸಾಧು ಮನಸ್ಸಿಗೆ ತಾಗ್ಬಿಡ್ತು. ಅವರು ಯೋಚಿಸ್ತಾರೆ, ಒಂದು ಹಾಲು ಮಾರುವಂಥ ಮಹಿಳೆ ತಾನು ಪ್ರೀತಿಸುವಂಥ ವ್ಯಕ್ತಿಗೆ ಕೊಟ್ಟ ಹಾಲಿನ ಲೆಕ್ಕ ಇಡೋದಿಲ್ಲ ಅಂಥದ್ರಲ್ಲಿ ನಾನು ಪ್ರೀತಿಸುವಂಥ ಭಗವಂತನ ಜಪವನ್ನು ದಿನ ಎಲ್ಲ ಜಪಮಣಿ ಹಿಡ್ಕೊಂಡು ಲೆಕ್ಕ ಮಾಡಿ ಜಪ ಮಾಡ್ತಿದ್ದೀನಲ್ಲ, ಇದು ಎಂಥ ಪ್ರೀತಿ ನನ್ನದು, ನನಗಿಂತ ಶ್ರೇಷ್ಠ ಈ ಮಹಿಳೆನೇ ಅಂತ ತನ್ನ ಕೈಯಲ್ಲಿರುವ ಜಪಮಣಿನ ಹರಿದು ಬಿಸಾಡ್ತಾರೆ. ಜೀವನವೂ ಇಷ್ಟೇ ಸ್ನೇಹಿತರೆ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ವ್ಯವಹಾರ ಲೆಕ್ಕಾಚಾರ ಯಾವುದಕ್ಕೂ ಸ್ಥಾನ ಇರಬಾರ್ದು. ಎಲ್ಲಿ ವ್ಯವಹಾರ ಲೆಕ್ಕಾಚಾರ ಇರುತ್ತೋ ಅಲ್ಲಿ ಪ್ರೀತಿನೇ ಇರೋದಿಲ್ಲ, ಬರೀ ವ್ಯಾಪಾರ ಇರುತ್ತೆ ಅಷ್ಟೇ. ಅದಕ್ಕೆ ಪ್ರೀತಿಲಿ ಲೆಕ್ಕಾಚಾರ ಇರಬಾರ್ದು, ಬರೀ ನಿಸ್ವಾರ್ಥ ಪ್ರೀತಿ ಮಾತ್ರ ತುಂಬಿ ತುಳುಕ್ತಿರ್ಬೇಕು.